ನಮ್ಮ ಮನವಿಗೆ ಸ್ಪಂದಿಸಿ ಬೆಂಗಳೂರು ವಿಧಾನಸೌಧದಲ್ಲಿ ಭುವನೇಶ್ವರ ಪ್ರತಿಮೆ ಮಾಡ್ತಾ ಇದೆ ಸರ್.
ಹಾಂ,
ಮಂಡ್ಯದಲ್ಲಿ ಕಚೇರಿಗಳಲ್ಲಿ ಇದೇ ಒಂದು ಘೋಷವಾಕ್ಯದೊಂದಿಗೆ ಫೋಟೋಗಳು ಹಾಕ್ಯಾರ ಸರ್. ನನ್ನ ವಿನಂತಿ ಏನಂದ್ರೆ ಸರ್, ನೀವು ಐವತ್ತು ಒಳ ಬಾ, ಒಳ ಬಾ.
ಆಯ್ತು,
ಒಳ ಬಾ, ಒಂದೇ ನಿಮಿಷ. ಪಾಪ ಅವ್ರು ನಿರಾಶೆ ಮಾಡ್ಬೇಡ. kannada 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 ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ನಾಡದೇವಿ ಭುವನೇಶ್ವರಿ ಕರ್ನಾಟಕ ಮಾತೆಗೆ, ನಾಡದೇವಿ ಭುವನೇಶ್ವರಿ ಕರ್ನಾಟಕ ಮಾತೆಗೆ, ಎಲ್ಲಿಯವರೆಗೆ ಹೋರಾಟ?
ಜಯವಾಗಲಿ. ಜಯವಾಗಲಿ. ಗೆಲ್ಲುವವರೆಗೆ.
ರಾಜ್ಯ ಸರ್ಕಾರ ಸರಾಯಿತು ಕರ್ನಾಟಕ ಉಸಿರಾಗಲಿ kannada ಎಂಬ ಘೋಷವಾಕ್ಯದೊಂದಿಗೆ ಕರ್ನಾಟಕ ನಾಮಕರಣದ ಐವತ್ತನೇ ವರ್ಷಾಚರಣೆ ಈ ಈ ವರ್ಷ ಮಾಡ್ತಾ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗಾವಿಗೆ ಬಂದಾಗ ತಾಯಿ ಭುವನೇಶ್ವರಿಯ ಒಂದು ಕಂಚಿನ ಪ್ರತಿಮೆ ಆಗಬೇಕೆಂದೇ ಮನವಿ ಮಾಡಿದ್ದೀವಿ. ನಮ್ಮ ಮನವಿಗೆ ಸ್ಪಂದಿಸಿದ ರಾಜ್ಯ ಸರ್ಕಾರ ಬೆಂಗಳೂರಿನ ವಿಧಾನಸೌಧ ಆವರಣದಲ್ಲಿ ತಾಯಿ ಭುವನೇಶ್ವರಿ ಪ್ರತಿಮೆಯನ್ನ ಸ್ಥಾಪನೆ ಮಾಡ್ತಾ ಇದೆ. ನವೆಂಬರ್ ಒಂದರಂದು ಉದ್ಘಾಟನೆ ಆಗ್ತಾ ಇದೆ. ರಾಜ್ಯ ಸರ್ಕಾರ ಈಗಾಗಲೇ ವಿಶ್ವಗುರು ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿದ್ದದೆ. ಅದರ ಮುಖಾಂತರ ಎಲ್ಲಾ ರಾಜ್ಯ ಸರ್ಕಾರಗಳು ಈ ದಿವಸ ಬಸವಣ್ಣವರನ್ನ ಪೂಜನೀಯ ಕಾಣ್ತಾ ಇದ್ದಾರೆ. ಅದೇ ರೀತಿ ನಾಡದೇವಿ ಭುವನೇಶ್ವರಿಯನ್ನ ಕರ್ನಾಟಕ ಮಾತೆ ಅಂತ ಹೇಳಿ ಘೋಷಣೆ ಮಾಡಬೇಕು. ನಾಡದೇವಿ ಭುವನೇಶ್ವರಿಯನ್ನ ಕರ್ನಾಟಕ ಮಾತೆ ಅಂತ ಘೋಷಣೆ ಮಾಡುವ ಮುಖಾಂತರ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ತಾಯಿ ಭುವನೇಶ್ವರಿಯ ಒಂದು ಭಾವಚಿತ್ರಗಳನ್ನು ಅಳವಡಿಸಬೇಕು. ಅದನ್ನು ಸಹಿತ ವಿಧಾನಸೌಧದಲ್ಲಿಯೂ ಸಹಿತ ತಾಯಿ ಭುವನೇಶ್ವರಿಯ ಭಾವಚಿತ್ರ ಅಳವಡಿಸುವ ಮುಖಾಂತರ ಕನ್ನಡಿಗರ ಕುಲದೇವತೆ ತಾಯಿ ಭುವನೇಶ್ವರಿಗೆ ಒಂದು ಗೌರವ ಕೊಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ನಾಡದೇವಿ ಭುವನೇಶ್ವರಿ ಕರ್ನಾಟಕ ಮಾತೆ ಅಂತಕ್ಕಂಥ ಒಂದು ಘೋಷವಾಕ್ಯ ಇದೆ. ಈ ಘೋಷವಾಕ್ಯವನ್ನ ಅನುಷ್ಠಾನವನ್ನ ರಾಜ್ಯದ ಮುಖ್ಯಮಂತ್ರಿಗಳು ತರಬೇಕಾಗಿದ್ದದ ಸಂದರ್ಭದಲ್ಲಿ ತಾಯಿ ಭುವನೇಶ್ವರಿಗೆ ಒಂದು ಮಹತ್ವ ಕೊಟ್ಟಂಗಾಗ್ತದ. ತಮ್ಮ ಗುರುತಿರಬಹುದು, ಹಂಪಿಯಲ್ಲಿ ಇರ್ತಕ್ಕಂಥ ರಾಜ ಮಹಾರಾಜರು ಸಹಿತ ಎಂಟನೇ ಶತಮಾನ ಇರ್ತಕ್ಕಂಥ ತಾಯಿ ಭುವನೇಶ್ವರಿಯನ್ನ ಪೂಜೆ ಮಾಡ್ಕೊತ ಬಂದಿದ್ರು. ನಮ್ಮ ಕರ್ನಾಟಕ ಏಕೀಕರಣ ಸಮಯದಲ್ಲಿ ಸಹಿತ ತಾಯಿ ಭುವನೇಶ್ವರಿಯನ್ನ ಭುವನೇಶ್ವರಿ ತಾಯಿಯು ನಮ್ಮ ಕರ್ನಾಟಕ ಏಕೀಕರಣ ಮಾಡುವ ಸಂದರ್ಭದಲ್ಲಿ ಮಹಾಶಕ್ತಿಯಾಗಿ ಎಲ್ಲ ಕವಿಗಳು, ಸಾಹಿತಿಗಳು ನಾಡದೇವಿಯನ್ನು ಪೂಜೆ ಮಾಡುವ ಮುಖಾಂತರ ಒಂದು ಮಹತ್ವ ಕೊಟ್ಟಿದ್ರು. ಆ ಮಹತ್ವವನ್ನು ಸಾರಿ ಹೇಳಬೇಕಾಗಿದ್ರೆ ಕರ್ನಾಟಕ ನಾಮಕರಣದ ಶುಭ ಸಂದರ್ಭದಲ್ಲಿ ತಾಯಿಯ ಒಂದು ನಾಡದೇವಿ ಭುವನೇಶ್ವರಿ ನಾ ಕರ್ನಾಟಕ ಮಾತೆ ಅಂತಕ್ಕಂಥ ಒಂದು ಘೋಷವಾಕ್ಯವನ್ನ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಘೋಷಿಸಬೇಕಂತ ಈ ಮುಕ್ತ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ. ಈಗಾಗಲೇ ನಾವು ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಅರ್ಪಿಸ್ತಾ ಇದ್ದೇವೆ.